ಪರಮೇಶ್ವರರ ಹುಟ್ಟುಹಬ್ಬದ ಈ ಅದ್ದೂರಿ ಜನಸಂಖ್ಯೆಯಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಇದೇ ಪ್ರಥಮ ಬಾರಿಗೆ ಮಾಡಿರುವಂತದ್ದು. ಅವರು ಮಾಡಿರುವಂತ ಸಾಧನೆ ಏನಂದ್ರೆ, ಅವರು 8 ವರ್ಷ ಕೆಪಿಸಿಸಿ ಅಧ್ಯಕ್ಷರಾಗಿ ಅವರು ರಾಜ್ಯದಲ್ಲಿ ಹೆಚ್ಚಿನದಾಗಿ ಕೊಡುಗೆಯನ್ನು ಕೊಟ್ಟಿರುವಂತವರು. ಅದು ಅಲ್ಲದೆ ಅವರ ಇನ್ಸ್ಟಿಟ್ಯೂಟ್ಗಳಲ್ಲಿ ಲಕ್ಷಾಂತರ ಜನ ವಿದ್ಯಾವಂತರಾದರು, ಲಕ್ಷಾಂತರ ಜನ ಇಂಜಿನಿಯರು, ಡಾಕ್ಟರ್ಗಳು ಆಗಿದ್ದಾರೆ. ಯಾಕಂದ್ರೆ ಅವರು ಕಡಿಮೆ ಅಂದ್ರೆ ಲಕ್ಷಾಂತರ ಜನ ಹತ್ರ ವಿದ್ಯೆ ಕೊಟ್ಟಿದ್ದಾರೆ. ಇವತ್ತು ಮನುಷ್ಯ ಆಸ್ತಿ ಕೊಡ್ಬೋದು, ಅಂತಸ್ತು ಕೊಡ್ಬೋದು, ಏನ್ ಕೊಡ್ಬೋದು, ವಿದ್ಯಾದಾನವನ್ನು ಯಾರೂ ಮರೆಯಕ್ಕಾಗಲ್ಲ. ಸಾಲುತ್ತಿಗೆ ಅವರು DCM ಸಹ ಆಗಿದ್ದಾರೆ. DCM ಸಹ ಎರಡು ಬಾರಿ DCM ಆಗಿ, ಹೋಮ್ ಮಿನಿಸ್ಟರ್ 4 ವರ್ಷ ಬಾರಿ, ಈ ಸರಿ ಸೇರಿದ್ರೆ 4 ವರ್ಷ ಹೋಮ್ ಮಿನಿಸ್ಟರ್ ಆಗಿದ್ದಾರೆ. ಯಾಕಂದ್ರೆ ಅವರ ಒಳ್ಳೆ ಸರಳ ಸಜ್ಜನಿಕೆಯ, ಎಲ್ಲ ಸಮಾಜ ಒಪ್ಪುವಂತ ಒಬ್ಬ ಡಾಕ್ಟರ್ ಜಿ. ಪರಮೇಶ್ವರ್ ಅವರಿಗೆ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಹೆಚ್ಚಿನದಾಗಿ ಜನಸಂಖ್ಯೆ ಬಂದು ಅವ್ರಿಗೆ ಹುಟ್ಟುಹಬ್ಬ ಮಾಡೋದ್ರಿಂದ ನಮ್ಮೆಲ್ಲರಿಗೂ ಅವ್ರಿಗೆ ಹೃತ್ಪೂರ್ವಕವಾದ ಸ್ವಾಗತ ಬಯಸ್ತೀವಿ. ಮೈಸೂರು ಜಿಲ್ಲೆ ಮತ್ತು ಚಾಮರಾಜನಗರದ ಜಿಲ್ಲೆಯಲ್ಲಿ ಇದಕ್ಕೆ ಹೆಚ್ಚಿನದಾಗಿ ಕಾರಣಕರ್ತರಾದ ಬಿಳಿಕೆರೆ ರಾಜಣ್ಣವರು, ಅವರ ಒಂದು ನಾಯಕತ್ವದಲ್ಲಿ ನಾವೆಲ್ಲವೂ ಬಂದು ಹೆಚ್ಚಿನದಾಗಿ ಅವ್ರಿಗೆ ಸ್ವಾಗತವನ್ನು ಬಯಸುತ್ತಾ, ಇಡೀ ಜಿಲ್ಲೆಯಲ್ಲಿ, ಮೈಸೂರು ಚಾಮರಾಜನಗರ ಜಿಲ್ಲೆಯಲ್ಲೂ ಕೂಡ ಎಲ್ಲಾ ಕಡೆಯಿಂದ ಜನಸಂಖ್ಯೆ ಬಂದು ಇವತ್ತು 5-6 ಸಾವಿರ ಜನಸಂಖ್ಯೆ ಸೇರಿದ್ದಾರೆ. ಅವರೆಲ್ಲರಿಗೂ ನಮ್ಮ ನಮ್ಮ ಜನಾಂಗದ ಪರವಾಗಿ, ನಮ್ಮ ಎಲ್ಲಾ ಸರ್ವಮತದ ಪರವಾಗಿ ಎಲ್ಲರಿಗೂ ನನ್ನ ವಂದನೆಗಳನ್ನು ವಂದಿಸ್ತಾ ಇದ್ದೇನೆ. ನನ್ನ ಹೆಸರು ಸಿದ್ದಪ್ಪ, ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರು, ಮೈಸೂರು.